ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಹೆಣ್ಣು ಮಕ್ಕಳ ಯೋನಿಯಲ್ಲಿ ಜನನಾಂಗದಲ್ಲಿ ಉರಿ, ಊತ, ತುರಿಕೆ ಮತ್ತು ಗುಳ್ಳೆ ಆಗ್ತಕ್ಕಂಥ ಸಮಸ್ಯೆಗಳಿದ್ದರೆ ಮತ್ತು ತುಂಬ ದುರ್ಗಂಧ ಬರ್ತಕ್ಕಂಥ ಸಮಸ್ಯೆಗಳಿದ್ದರೆ ಯಾವ ಮನೆಮದ್ದನ್ನು ಬಳಸಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮತ್ತು ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಹಲವಾರು ಕಾರಣಗಳಿಂದ, ಅನೇಕ ಕಾರಣಗಳಿಂದ ಏನಾಗುತ್ತೆ ಅಂದರೆ ಮಹಿಳೆಯರ ಜನಾಂಗ ಜನನಾಂಗದಲ್ಲಿ ಈ ಗುಳ್ಳೆಗಳಾಗ್ತಕ್ಕಂಥದ್ದು ಮತ್ತು ಉರಿ ಮತ್ತು ಊತ, ಕೆರೆತ ಬರ್ತಕ್ಕಂಥದ್ದು ಹಾಗೂ ದುರ್ ದುರ್ಗಂಧ ಅಂದರೆ ಒಂದು ಬ್ಯಾಡ್ ಸ್ಮೆಲ್ ಅಂತ ಏನು ಹೇಳ್ತೀವಿ, ಈ ಒಂದು ಸಮಸ್ಯೆ ಇರ್ತಕ್ಕಂಥ ಮಹಿಳೆಯರಿಗೆ ಯಾವ ಒಂದು ಮನೆಮದ್ದನ್ನು ಮಾಡಿ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮತ್ತು ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು, ಈ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸರಳವಾದ ಮನೆಮದ್ದನ್ನು ಮತ್ತು ಸರಳವಾದ ತುಂಬ ನಮ್ಮ ಅಕ್ಕಪಕ್ಕದಲ್ಲಿ ಸಿಗ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ನಾವು ಆರೋಗ್ಯದ ಸಮಸ್ಯೆನ ಸರಿ ಮಾಡ್ಕೋಬೇಕು ಅಂತ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ಈ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಸೊ ಏನು ಮಾಡಬೇಕು ಅಂತಂದರೆ ಬೇವಿನ ಬೀಜ ಬೇವಿನ ಬೀಜ ಮತ್ತು ಹರಳು ಬೀಜ. ಹರಳು ಹರಳು ಅಂತಂದರೆ ಕ್ಯಾಸ್ಟ್ರಲ್ ಆಯಿಲ್, ನಾವೇನು ತಲೆಗೆ ಏನು ಎಣ್ಣೆ ಹಾಕ್ತೀವಿ, ಈ ಹರಳನ್ನು ಏನು ಮಾಡಬೇಕಂತಂದರೆ ಸ್ನೇಹಿತರೆ, ದಯವಿಟ್ಟು ತುಂಬ ಜಾಗ್ರತೆಯಿಂದ ಇದನ್ನು ಕೇಳಿಸ್ಕೊಳ್ಳಿ. ಹರಳನ್ನು ಒಡೆದು, ಅದು ತುಂಬ ಮೊನಚಾದ ಚೂಪಾದ ಭಾಗ ಇರ್ತದೆ ಒಡೆದಾಗ, ಅದರ ಒಳಗಡೆ ಇರ್ತಕ್ಕಂಥ ತಿರುಳನ್ನು ತೆಗಿಬೇಕು. ಹರಳಲ್ಲಿ ಅದನ್ನು ಒಡೆದಾಗ ಅದರ ಒಳಗಡೆ ಇರ್ತಕ್ಕಂಥ ತಿರುಳನ್ನು ತೆಗೋಬೇಕು. ಅದರೊಳಗಡೆ ಇರ್ತಕ್ಕಂಥ ತಿರುಳು ತುಂಬ ಮೃದುವಾಗಿರ್ತದೆ. ಹಿಂಗೆ ಕೈಯಿಂದ ಆ ಒಂದು ಒತ್ತಡವನ್ನು ಹಾಕಿದರೆ ಅದರಲ್ಲಿ ಎಣ್ಣೆ ಬರ್ತದೆ. ಅದನ್ನು ಮಾತ್ರ ಬೇರ್ಪಡಿಸ್ಬೇಕು. ಸಂಪೂರ್ಣವಾಗಿ ಅದರ ಒಂದು ಸಿಪ್ಪೆಯನ್ನು ತೆಗಿಬೇಕು. ಸಿಪ್ಪೆ ತುಂಬ ಶಾರ್ಪಾಗಿರ್ತದೆ, ತುಂಬ ಮೊನಚಾಗಿರ್ತದೆ, ಅದು ಯಾವುದೇ ರೀತಿ ದೇಹಕ್ಕೆ ಹಾನಿ ಮಾಡಬಾರ್ದು. ಅದು ಮತ್ತು ಈ ಬೇವಿನ ಬೀಜ ಅನ್ನು ಕೂಡ ಒಡೆದಾಗ ಅದರೊಳಗಡೆ ಕೂಡ ತಿರುಳು ಬರುತ್ತೆ. ಇದನ್ನು ಸಪ್ರೇಟಾಗಿ ಬೇರ್ಪಡಿಸ್ಬೇಕು. ಬೇರ್ಪಡಿಸ್ಕೊಂಡು ಅದನ್ನು ತೆಗೆದುಕೊಂಡು ಅದನ್ನು ನುಣ್ಣಗೆ ಅರಿಬೇಕು. ಅದನ್ನು ತೊಳೆಯುವಂಥ ಅವಶ್ಯಕತೆ ಇಲ್ಲ. ಏಕೆ ಅಂತಂದರೆ ಆ ಕವಚದ ಒಳಗಡೆ ಇರತಕ್ಕಂಥ ಆ ತಿರುಳು ಯಾವುದೇ ರೀತಿ ಅಶುದ್ಧತೆಗೆ ಒಳಪಟ್ಟಿರಲ್ಲ, ಶುದ್ಧವಾಗಿರ್ತದೆ. ಹರಳಿನ ಒಳಗಡೆ ಇರತಕ್ಕಂಥ ತಿರುಳು ಮತ್ತು ಬೇವಿನ ಬೀಜದ ಒಳಗಡೆ ಇರತಕ್ಕಂಥ ತಿರುಳನ್ನು ಬೇರ್ಪಡಿಸಿ ತೆಗೆದುಕೊಂಡು ಅದನ್ನು ನುಣ್ಣಗೆ ಹರಿಬೇಕು. ನುಣ್ಣಗೆ ಅರ್ದು ಸಂಪೂರ್ಣವಾಗಿ ರಾತ್ರಿ ವೇಳೆ ಏನು ಮಾಡಬೇಕಂತಂದರೆ ಸಂಪೂರ್ಣವಾಗಿ ಅದ ಯೋನಿಯ ಒಳಭಾಗದಲ್ಲಿ ಆ ಏನು ಜನನಾಂಗದ ಒಳಭಾಗಕ್ಕೆ ಸಂಪೂರ್ಣವಾಗಿ ಆ ಪೇಸ್ಟನ್ನು ಹಚ್ಚಬೇಕು. ಒಳಗಡೆ ಒಳಗಡೆ ಗೋಡೆಗೆ ಸಂಪೂರ್ಣವಾಗಿ ಆ ಜನನಾಂಗದ ಒಳಗಡೆ ಗೋಡೆಗೆ ಸಂಪೂರ್ಣವಾಗಿ ಅದನ್ನು ಹಚ್ಚಬೇಕು. ಈ ರೀತಿ ನಾಲ್ಕರಿಂದ ಐದು ದಿವಸ ಒಂದು ವಾರ ಸತತವಾಗಿ ಮಾಡಿದ್ದೇ ಆದರೆ ಬಂದಿರತಕ್ಕಂಥ ಉರಿ, ಊತ, ಕೆರೆತ ಮತ್ತು ಗುಳ್ಳೆ ಇದು ಸಂಪೂರ್ಣವಾಗಿ ಶಮನವಾಗಿ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಸ್ನೇಹಿತರೆ, ನಾನು ಕೊಟ್ಟಂಥ ಮಾಹಿತಿ ಸಂಪೂರ್ಣವಾಗಿ ಸೂಕ್ತವಾದಂಥ ಮಾಹಿತಿ ಮತ್ತು ನೂರಕ್ಕೆ ನೂರು ಪರ್ಸೆಂಟು ಕೆಲಸ ಮಾಡ್ತಕ್ಕಂಥ ಒಂದು ಉತ್ತಮ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಈ ಒಂದು ಮನೆಮದ್ದು. ಇದನ್ನು ಬಳಸಿ ನಿಮ್ಮ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನನ್ನ ಚಾನಲ್ನ ಯಾರು ಸಬ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸಬ್ರು ಯಾರಿದ್ದೀರಾ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ಪ್ರತಿದಿನ ತೋಟದ ಗುಡ್ಡದಳ್ಳಿನಲ್ಲಿ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ, ಗಿಡಮೂಲಿಕೆಗಳನ್ನು ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ. ಮತ್ತು ಪ್ರತಿ ಭಾನುವಾರ ಒಂಬತ್ತುವರೆಯಿಂದ ಆರು ಗಂಟೆವರೆಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲೂ ಕೂಡ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ. ಕಣ್ಣಿನ ದೋಷ ಇರತಕ್ಕಂಥವ್ರಿಗೆ ದಯವಿಟ್ಟು ಇಲ್ಲಿ ಸಂಪರ್ಕಿಸಬಹುದು. ಸಮಸ್ಯೆ ಇದ್ದವರು ಪರಿಹಾರವನ್ನು ಮಾಡ್ಕೋಬೋದು. ನಮಸ್ಕಾರ ವೀಕ್ಷಕರೇ.